ಒಂದೊಂದೇ
ಮಾಜಿ ಪತಿಯಿಂದಲೇ ಸೋನು ಗೌಡ ಖಾಸಗಿ ಫೋಟೋಗಳು ಲೀಕ್.
ಕಂಡೆ
ಡಿವೋರ್ಸ್ ಬಗ್ಗೆ ಮನಬಿಚ್ಚಿ ಮಾತಾಡಿದ ನಟಿ.
ಮಾತಾಡು
ನಟಿ ಸೋನು ಗೌಡ ಡಿವೋರ್ಸ್ಗೆ ಕಾರಣ ಇದೆಯಂತೆ.
ಸುಳ್ಳು ಸುಳ್ಳೇ ಮುನಿಸು.
ಗಂಡನಿಗಾಗಿ ಸಿನಿಮಾ ರಂಗದಿಂದಲೇ ದೂರ ಉಳಿದಿದ್ರ ಸೋನು ಗೌಡ.
ಸನಿಹದಲ್ಲಿ ಯಾಕಿದೆ ವಿರಹ ಹೇಳುವೆಯ?
ನಟಿ ಸೋನು ಗೌಡ ಸಿನಿಮಾಗಿಂತಲೂ ತಮ್ಮ ಖಾಸಗಿ ಜೀವನದಲ್ಲಿ ನಡೆದ ಕೆಲವು ಘಟನೆಗಳಿಂದಲೇ ಹೆಚ್ಚು ಸುದ್ದಿಯಾಗಿದ್ರು. ಅತಿ ಚಿಕ್ಕ ವಯಸ್ಸಿಗೆ ಪ್ರೀತಿಸಿ ಮದುವೆಯಾಗಿದ್ದ ಸೋನು ಗೌಡ ಕೆಲ ವರ್ಷಗಳಲ್ಲೇ ಡಿವೋರ್ಸ್ ಅನ್ನ ತೆಗೆದುಕೊಂಡು ಪತಿಯಿಂದ ದೂರ ಆದ್ರು. ಈ ಬಗ್ಗೆ ಮುಕ್ತವಾಗಿ ಮಾತನಾಡಿರುವ ಸೋನು ಗೌಡ ತಮ್ಮ ಖಾಸಗಿ ಫೋಟೋಗಳು ಲೀಕ್ ಆಗಿದ್ ಹೇಗೆ ಅನ್ನೋದರ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಹೌದು
ಒಂದೊಂದಾಗಿ ಕೂಡಿಟ್ಟ ಕವನ ನನ್ನಿಂದ.
ಹೌದು ಎಂಟಿ ನಿನ್ನ ಪ್ರೀತಿಯ ಸಿನಿಮಾ ಖ್ಯಾತಿಯ ನಟಿ ಸೋನು ಗೌಡ ನಟನೆಯಿಂದಲೇ ಸಿನಿ ಪ್ರೇಕ್ಷಕರ ಮನಗೆದ್ದಿರುವ ನಟಿ. ಜೀವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ರಾಜಾನಂದಿನಿ ಪಾತ್ರದ ಮೂಲಕ ಕಿರುತೆರೆ ಪ್ರೇಕ್ಷಕನನ್ನ ರಂಜಿಸಿದ್ರು. ಒಂದು ಟೈಮ್ನಲ್ಲಿ ಬಹುಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ದ ಸೋನು ಗೌಡ ಜೀವನದಲ್ಲಿ ನಡೆಯಬಾರದ ಕಹಿ ಘಟನೆಗಳೇ ನಡೆದು ಹೋಗಿದೆ. ಅದರಲ್ಲೂ ಅವರ ಖಾಸಗಿ ಫೋಟೋಗಳು ಲೀಕ್ ಆಗಿದ್ದು ಶಾಕಿಂಗ್ ಕೂಡ ಹೌದು. ಈ ಬಗ್ಗೆ ಇದೀಗ ಸೋನು ಗೌಡ ಮನಬಿಚ್ಚಿ ಮಾತಾಡಿದ್ದಾರೆ. ಅಷ್ಟಕ್ಕೂ ಆ ಫೋಟೋಗಳು ಲೀಕ್ ಆಗಿದ್ದೇಗೆ, ಮಾಜಿ ಪತಿಯೇ ಲೀಕ್ ಮಾಡಿದ್ರ ಅನ್ನೋ ಪ್ರಶ್ನೆಗಳಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸೋನು.
ನಾ ಕಂಡೆ ಮಾತಾಡೋ ಮೌನ ಸೋಲುವುದು ಹೃದಯ.
ಮಾಜಿ ಗಂಡನ ಬಗ್ಗೆ ಸೋನು ಗೌಡ ಹೇಳಿದ್ದೇನು? ಮಾಜಿ ಪತಿಯ ಬಗ್ಗೆ ಮಾತನಾಡಿದ ಸೋನು ಗೌಡ, ನನ್ನ ಮಾಜಿ ಪತಿ ನಟ ಶ್ರೀನಗರ ಕಿಟ್ಟಿಯ ಗೆಳೆಯ. ಅವರ ಹೆಸರು ಮನೋಜ್ ಕುಮಾರ್. ನಮ್ಮಿಬ್ಬರ ಪರಿಚಯ ಸ್ನೇಹದಿಂದ ಪ್ರೀತಿಗೆ ತಿರುಗ್ತು. ಇಬ್ಬರ ಮಧ್ಯೆ ಹೊಂದಾಣಿಕೆ ಆಗ್ತಾ ಇರ್ಲಿಲ್ಲ. ಇಬ್ಬರ ನಡುವೆ ಎಲ್ಲವೂ ಸರಿ ಇರ್ಲಿಲ್ಲ. ಈ ಮಧ್ಯೆ ತುಂಬಾ ಜನ ಬಂದು ಅವನ ಮೇಲೆ ಹಲವಾರು ಕಂಪ್ಲೇಂಟ್ಸ್ ಅನ್ನು ಕೂಡ ಹೇಳ್ತಿದ್ರು. ಯಾರು ಎಷ್ಟೇ ಏನ್ ಹೇಳಿದ್ರು ನನಗೆ ಅವನೇ ಬೇಕು ಅಂತ ಡಿಸೈಡ್ ಆಗಿದ್ದೆ. ನಾನು ಪೀಕ್ನಲ್ಲಿದ್ದ ಸಮಯ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸುವ ಅವಕಾಶಗಳು ಕೂಡ ಬರ್ತಾ ಇತ್ತು. ಅವರ ಪ್ರೀತಿ ಮುಂದೆ ನನಗೆ ಬೇರೆ ಯಾವುದೂ ಕೂಡ ಕಾಣಿಸ್ತಾ ಇರ್ಲಿಲ್ಲ. ದುಡಿಬೇಕು, ದುಡ್ಡು ಮಾಡ್ಬೇಕು ಅಂತಾನೂ ಅನಿಸ್ತಾ ಇರ್ಲಿಲ್ಲ ಅಂತ ಮಾಜಿ ಗಂಡನ ಬಗ್ಗೆ ಸೋನು ಗೌಡ ಮನಬಿಚ್ಚಿ ಮಾತಾಡಿದ್ದಾರೆ.
ನಾ ಕಂಡೆ ಮಾತಾಡೋ ಮೌನ ಸೋಲುವುದು ಹೃದಯ.
ಡಿವೋರ್ಸ್ ಆಗಿದ್ಯಾಕೆ? ಎಸ್, ನಾನು ಮದುವೆಯಾದಾಗ ನನಗೆ ಇಪ್ಪತ್ತು ವರ್ಷ ವಯಸ್ಸು ಮತ್ತು ಅವರಿಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ಅವರಿಗಾಗಿ ಫಿಲ್ಮ್ ಇಂಡಸ್ಟ್ರಿಯನ್ನೇ ಬಿಟ್ಬಿಟ್ಟೆ. ಅವರಿಗೆ ಜವಾಬ್ದಾರಿ ಇರ್ತಾ ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ನಮ್ಮಿಬ್ಬರ ಮಧ್ಯೆ ಹಲವು ಬಾರಿ ಜಗಳ ಕೂಡ ಆಗ್ತಾ ಇತ್ತು. ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ನನ್ನ ಮನೆ ಬಿಟ್ಟಿದ್ದೆ. ಅದ್ಯಾಗೋ ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಮನೆ ಮಾಡಿದ್ರು. ಅವಾಗ್ಲೇ ನಾನು ಅವರ ಮನೆಗೆ ಹೋಗಿದ್ದು. ಆ ಸಮಯದಲ್ಲಿ ನಾವು ಜಗಳ ಆಡ್ತಾ ಇದ್ರೂ ಜೀವನ ಸುಂದರವಾಗಿ ಸಾಗ್ತಾ ಇತ್ತು. ಆಗ್ಲೇ ಕೆಟ್ಟ ಘಟನೆ ನಡೆದಿತ್ತು.
ಎಲ್ಲರೂ ಅವರನ್ನ ದೂಷಿಸಿದ್ರು. ಆದ್ರೆ ಅವರಂತೂ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ನಾನು ಹೇಳೋದು. ನನ್
ಮಾತಾಡು
ನನ್ನಿಂದ ಅವನ ಲೈಫ್ ಹಾಳಾಯ್ತು. ಹೌದು, ಖಾಸಗಿ ಫೋಟೋ ಲೀಕ್ ಆಗ್ತಾ ಇದ್ದಂತೆ ಅವರ ಮನೆಯವರು ನಿನ್ನಿಂದಲೇ ನಮ್ಮ ಮನೆ ಮಾನ ಮರ್ಯಾದೆ ಹೋಯ್ತು ಅಂದಿದ್ರು. ಅವನು ಕೂಡ ನಿನ್ನಿಂದ ನನ್ನ ಲೈಫ್ ಹಾಳಾಗೋಯ್ತು ಅಂದ. ನನ್ನಿಂದ ಯಾರ ಲೈಫ್ ಕೂಡ ಹಾಳಾಗುವುದು ಬೇಡ ಅಂತ ನಾನು ವಾಪಸ್ ನಮ್ಮ ಮನೆಗೆ ಬಂದುಬಿಟ್ಟೆ. ನನ್ನ ಲಾಯರ್ ಇವರೇ ಫೋಟೋ ಲೀಕ್ ಮಾಡಿದ್ದು ಅಂತ ಜೀವನಾಂಶ ಕೇಳು ಅಂದಿದ್ರು. ನನಗೆ ಅವನ ಕಡೆಯಿಂದ ಒಂದು ರೂಪಾಯಿ ಕೂಡ ಬೇಡ ಅಂತ ಡಿಸೈಡ್ ಆಗಿದ್ದೆ. ಅವನನ್ನ ಬಿಟ್ಟು ಇರೋದಕ್ಕೆ ಆಗಲ್ಲ, ಡಿವೋರ್ಸ್ ತೆಗೆದುಕೊಳ್ಳೋದು ಬೇಡ, ಸತ್ತೋಗಿ ಬಿಡೋಣ ಅಂತನೂ ಕೂಡ ಯೋಚನೆ ಮಾಡಿದ್ದೆ ಅಂತ Sonu Gowda ಹೇಳಿದ್ದಾರೆ. ಮಾಜಿ
ಮುತ್ತು ನಂದ ಬಗೆಹರಿಯದ ಒಗಟು ಇದು.
ಮಾಜಿ ಗಂಡನೇ ಹಾಗಾದ್ರೆ ಫೋಟೋ ಲೀಕ್ ಮಾಡಿದ್ರ? ಮುಂದುವರೆದು ಮಾತಾಡಿದ್ರು, ನನ್ನ ಜೀವನದಲ್ಲಿ ಆ ಘಟನೆ ನಡಿಬಾರ್ದಿತ್ತು. ನನ್ನ ಖಾಸಗಿ ಫೋಟೋಗಳು ಲೀಕ್ ಆದ್ಮೇಲೆ ದೇವರನ್ನ ದ್ವೇಷಿಸೋದಕ್ಕೆ ಶುರು ಮಾಡಿದೆ. ಹೌದು, ನಾವು ಖಾಸಗಿ ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಂಡಿದ್ವಿ. ಅದು ಮದುವೆಯ ಹೊಸತರಲ್ಲಿ ನಾನೇ ಅದನ್ನ ಕ್ಲಿಕ್ ಮಾಡಿದ್ದೆ. ಅದನ್ನ ಡಿಲೀಟ್ ಕೂಡ ಮಾಡಿದ್ವಿ. ನನ್ನ ಫೇಸ್ಬುಕ್ ಅಕೌಂಟ್ ಹ್ಯಾಕ್ ಮಾಡಿ ಅಲ್ಲಿಂದ ಆ ಫೋಟೋಗಳನ್ನ ಯಾರೋ ಲೀಕ್ ಮಾಡಿದ್ರು. ನನ್ನ ಮಾಜಿ ಗಂಡನೇ ಲೀಕ್ ಮಾಡೋದಾಗಿದ್ರೆ ನಾವು ಅಷ್ಟು ವರ್ಷಗಳ ಕಾಲ ಎಷ್ಟೆಲ್ಲ ಜಗಳ ಮಾಡಿದ್ವಿ, ಆಗ್ಲೇ ಲೀಕ್ ಮಾಡಬೇಕಾಗಿತ್ತು. ಆ ಘಟನೆ ನಡೆದಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತು ನಾವು ಡಿವೋರ್ಸ್ ತೆಗೆದುಕೊಂಡಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ ಅಂತ ಡಿವೋರ್ಸ್ ಬಗ್ಗೆ Sonu Gowda ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಆ ಮೊದಲು ಅಪ್ಪಿಕೊಂಡ ಆ ಮಧುರ ಮೌನದೊಳಗೆ ಬಿಸಿ ಉಸಿರಲಿ ಮೊದಲು ಹೆಸರು.
ದುನಿಯಾ ಸೂರಿ ನಿರ್ದೇಶನದ ಇಂತಿ ನಿನ್ನ ಪ್ರೀತಿಯ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ಮೊದಲ ಸಿನಿಮಾದಿಂದಲೇ ನಟಿ Sonu Gowda ಪ್ರೇಕ್ಷಕರ ಮನ ಗೆದ್ರು. ಅಲ್ಲಿಂದ Sonu Gowda ಅವರಿಗೆ ಬೇಡಿಕೆಯೂ ಕೂಡ ಹೆಚ್ಚಾಗಿತ್ತು. ನಂತರ ಹಲವಾರು ಸಿನಿಮಾಗಳಲ್ಲಿ ಮತ್ತು ಧಾರಾವಾಹಿಯಲ್ಲಿ Sonu Gowda ನಟಿಸಿ ಸೈ ಎನಿಸಿಕೊಂಡಿದ್ದಾರೆ.
ಸನಿಹದಲ್ಲಿ ಯಾಕಿದೆ ವಿರಹ ಹೇಳುವೆಯ?
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.